ಹರಿ ಓಂ, ನಮಸ್ಕಾರ. ಇವತ್ತು ಒಂದು ಅರ್ಧ ಬಟ್ಲು ಕಾಯಿ ತುರಿಯನ್ನು ಉಪಯೋಗಿಸಿ ಒಂದು ನಿಂಬೆಹಣ್ಣಿನ ಗೊಜ್ಜನ್ನು ಮಾಡೋಣ. ಇದಕ್ಕೆ ನಾನು ಕಾಯಿ ತುರಿ ಎರಡು ಹಸಿಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂಚೂರು ಇಂಗು, ಇಷ್ಟನ್ನು ಹಾಕಿ ಒಂಚೂರು ಅರಿಶಿನವನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ರುಬ್ಕೊಂಬಿಡೋಣ. ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ರುಬ್ಕೊಂಬಿಡೋಣ. ಈ ರುಬ್ಕೊಂಡಿರೋದನ್ನು ನಾವು ಒಂದು ಬೌಲ್ಗೆ ತೊಗೊಂಡ್ಬಿಡೋಣ. ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ. ನಾವು ರುಬ್ಬಿದಂಥ ನೀರನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಎಸ್, ಇದಕ್ಕೀಗ ನಾವು ನಿಂಬೆಹಣ್ಣನ್ನು ಸೇರಿಸ್ಕೊಳ್ಬೇಕು. ನನಗನ್ಸೋ ಮಟ್ಟಿಗೆ ಒಂದು ಅರ್ಧದಷ್ಟು ಸಾಕಾಗತ್ತೆ ಇದಕ್ಕೆ. ಎಸ್, ಒಂದು ತುಪ್ಪದ ಒಗ್ಗರಣೆ ಕೊಡೋಣ. ತುಂಬ ಚೆನ್ನಾಗಿರುತ್ತೆ ಒಂದು ತುಪ್ಪದ ಒಗ್ಗರಣೆಯನ್ನು ಇದಕ್ಕೆ ಕೊಟ್ಟರೆ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಒಗ್ಗರಣೆ ಕೊಡೋಣ. ತುಪ್ಪದ ಒಗ್ಗರಣೆಯನ್ನು ಇದಕ್ಕೆ ನಾವು ಕೊಡೋಣ. ಒಂದೆರಡು ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ಜೀರಿಗೆ ಹಾಕ್ತಾ ಇದ್ದೀನಿ. ಎರಡು ಚಟಪಟ ಅನ್ನಿ. ಈಗ ಒಂದೆರಡು ಕಾಳು ಉದ್ದಿನಕಾಳು ಹಾಕ್ಕೊಳ್ಳೋಣ.
ಒಂದೇ ಒಂದು ಹಸಿಮೆಣಸು, ಹಾಗೆ ಕರಿಬೇವಿನ ಸೊಪ್ಪು. ಹಿಂಗನ್ನು ಮೊದಲೇ ಹಾಕಿರೋದ್ರಿಂದ ಇಲ್ಲಿ ಹಾಕೋ ಅವಶ್ಯಕತೆ ಇಲ್ಲ. ನಿಂಬೆಹಣ್ಣಿನಿಂದ ಬಹಳ ಉಪಯೋಗ ಇದೆ ನಮಗೆ. ಅದರಲ್ಲಿ ನಮ್ಗೆ ಗೊತ್ತಿದೆ, ವಿಟಮಿನ್ ಸಿ ಸಮೃದ್ಧವಾಗಿದೆ. ಹಾಗೆ ನಮ್ಮ ಚರ್ಮಕ್ಕೆ ಬಹಳ ಉಪಯೋಗ. ಅಲ್ಲದೆ ನಾವು ವಯಸ್ಸಿಗಿಂತ ಚಿಕ್ಕವರಾಗಿ ಕಾಣಬೇಕು, ನಮ್ಮ ಚರ್ಮ ಚರ್ಮದಲ್ಲಿ ಒಂದು ತಾಜಾತನ ಇರಬೇಕು ಅಂದರೆ ಅದು ನಿಂಬೆಹಣ್ಣಿನ ಉಪಯೋಗದಿಂದ ಸಾಧ್ಯ ಇದೆ. ಸೊ ಆದಷ್ಟು ನಾವು ಅಡುಗೆಯಲ್ಲಿ ಉಪಯೋಗಿಸ್ತಾ ಇದ್ರೆ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇದೆ ಅದರಲ್ಲಿ. ಸೊ ನಮ್ಮ ತೂಕ ಇಳಿಕೆಗೆ ಕೂಡ ಹೆಚ್ಚು ಉಪಯೋಗ ಆಗುವಂಥದ್ದು. ಅಲ್ಲಲ್ಲಿ ಬಳಸ್ತಾ ಹೋಗೋಣ, ರುಚಿಯಾಗಿ ಆರೋಗ್ಯಕರವಾಗಿ ಅಡುಗೆಗಳನ್ನು ಮಾಡ್ಕೊಳ್ಳೋಣ. ನಾವು ಚೆನ್ನಾಗಿರೋಣ, ನಮ್ಮ ಮನೆ ಜನರನ್ನು ಕೂಡ ಆರೋಗ್ಯಕರವಾಗಿ ಇಡೋಣ. ಏನಂತೀರಾ? ಸೊ ನಮ್ಮ ನಿಂಬೆಹಣ್ಣಿನ ಗೊಜ್ಜು ರೆಡಿ.